Hi friends, Yajamana cinema release ಆಗಿ ಉತ್ತಮವಾದ ಪ್ರದರ್ಶನವನ್ನು ಕಾಣ್ತಾ ಇದೆ ಹಾಗೂ ಈ ಸಿನಿಮಾಗೆ ಉತ್ತಮವಾದ ಪ್ರತಿಕ್ರಿಯೆ ಕೂಡ ಸಿಗ್ತಾ ಇದ್ದು ಪ್ರತಿದಿನ ಪ್ರತಿ ಶೋ ಕೂಡ ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇದೆ. ಹಾಗಾದರೆ ಯಜಮಾನ ಸಿನಿಮಾ ಶುಕ್ರವಾರ ರಿಲೀಸ್ ಆಗಿದೆ. ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ ಈ ಮೂರು ದಿನದ ಕಲೆಕ್ಷನ್ ಎಷ್ಟಾಗಿರಬಹುದು ಅಂತ ಅಭಿಮಾನಿಗಳಲ್ಲಿ ಪ್ರಶ್ನೆ ಹರಿದಾಡ್ತಾ ಇದೆ. ಹಾಗಾದ್ರೆ ಬನ್ನಿ ನೋಡೋಣ, ಅಫಿಷಿಯಲ್ ಆಗಿ ಯಜಮಾನ ಸಿನಿಮಾದ ಮೂರು ದಿನದ ಕಲೆಕ್ಷನ್ ಎಷ್ಟಾಗಿದೆ ಅಂತ ನೋಡೋಣ. ಯಜಮಾನ ಸಿನಿಮಾದ ಮೊದಲ ದಿನದ ಕಲೆಕ್ಷನ್ ಬರೋಬ್ಬರಿ ಹದಿನೆಂಟರಿಂದ ಇಪ್ಪತ್ತು ಕೋಟಿ ಗಳಿಕೆಯನ್ನ ಮಾಡಿತ್ತು ಯಜಮಾನ ಸಿನಿಮಾ. ಹಾಗೂ ಎರಡನೇ ದಿನದ ಕಲೆಕ್ಷನ್ ಬರೋಬ್ಬರಿ ಹನ್ನೆರಡು ಕೋಟಿ ಗಳಿಕೆಯನ್ನ ಮಾಡಿದೆ. ಹಾಗೂ ಮೂರನೇ ದಿನದ ಕಲೆಕ್ಷನ್ ಬರೋಬ್ಬರಿ ಹದಿನೈದು ಕೋಟಿಗೂ ಅಧಿಕವಾಗಿ ಸಂಪಾದನೆ ಮಾಡಿದೆ. ಈ ವಿಷಯ ಅಫಿಷಿಯಲ್ ಆಗಿ ಸಿಕ್ಕಿರುವಂತಹ ಮಾಹಿತಿ. ಮೂರನೇ ದಿನ ಭಾನುವಾರ ರಜೆ ಇದ್ದ ಕಾರಣ ಹದಿನೈದು ಕೋಟಿಯನ್ನ ಯಜಮಾನ ಸಿನಿಮಾ ಸಂಪಾದನೆ ಮಾಡಿದೆ. ಹಾಗೂ ನಾಲ್ಕನೇ ದಿನವೂ ಸಹ ಶಿವರಾತ್ರಿಯ ಹಬ್ಬದಂದು ರಜೆ ಇರುತ್ತೆ. ನಾಲ್ಕನೇ ದಿನವೂ ಸಹ ಹದಿನೈದು ಕೋಟಿ ಗಳಿಕೆಯನ್ನ ಮಾಡಿರುತ್ತೆ ಎಂಬುದು ನನ್ನ ಅನಿಸಿಕೆ. ಆದರೆ ಅಫಿಷಿಯಲ್ ಆಗಿ ಮೂರು ದಿನದ ಕಲೆಕ್ಷನ್ ನಲವತ್ತ ಐದು ಕೋಟಿ ಸಂಪಾದನೆಯನ್ನ ಯಜಮಾನ ಸಿನಿಮಾ ಮಾಡಿದೆ. ನಾಲ್ಕನೇ ದಿನವೂ ಸಹ ಶಿವರಾತ್ರಿ ಹಬ್ಬ ಇರೋ ಕಾರಣ ರಜಾ ಕೂಡ ಇರುತ್ತೆ. ಹಾಗಾಗಿ ನಾಲ್ಕನೇ ದಿನವೂ ಸಹ ಹದಿನೈದು ಕೋಟಿಯನ್ನ ಸಂಪಾದನೆ ಮಾಡಿದ್ರೆ ಒಟ್ಟು ಅರವತ್ತು ಕೋಟಿ ಗಳಿಕೆಯನ್ನ ಕೇವಲ ನಾಲ್ಕು ದಿನದಲ್ಲಿ ಯಜಮಾನ ಸಿನಿಮಾ ಮಾಡಿದೆ. ಇನ್ನು ನೂರು ಕೋಟಿ ಕ್ಲಬ್ಗೆ ಸೇರೋದಕ್ಕೆ ಯಜಮಾನ ಸಿನಿಮಾಗೆ ಕೇವಲ ನಲವತ್ತು ಕೋಟಿ ಬಾಕಿ. ಇನ್ನು ಕೇವಲ ಒಂದೇ ವಾರದಲ್ಲಿ ನೂರು ಕೋಟಿ ಕ್ಲಬ್ಗೆ ಸೇರಿಕೊಳ್ಳುವ ಮೊಟ್ಟ ಮೊದಲ ಕನ್ನಡ ಸಿನಿಮಾವಾಗಿದೆ ಯಜಮಾನ. ಇದೇ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಸಿನಿಮಾ ಕನ್ನಡದಲ್ಲಿಯೇ ರಿಲೀಸ್ ಆಗಿ ಕೇವಲ ನಾಲ್ಕು ದಿನದಲ್ಲಿ ಅರವತ್ತು ಕೋಟಿ ಸಂಪಾದನೆಯನ್ನ ಮಾಡಿದಂತಹ ಮೊಟ್ಟ ಮೊದಲ ಸಿನಿಮಾವಾಗಿದೆ ಯಜಮಾನ ಸಿನಿಮಾ. ಇನ್ನು ಕೇವಲ ಒಂದು ವಾರದಲ್ಲಿ ಇನ್ನು ಕೇವಲ ಒಂದೇ ಒಂದು ವಾರದಲ್ಲಿ ನಲವತ್ತು ಕೋಟಿ ಸಂಪಾದನೆಯನ್ನ ಮಾಡಿದ್ರೆ ಯಜಮಾನ ಸಿನಿಮಾ ನೂರು ಕೋಟಿ ಕ್ಲಬ್ಗೆ ಸೇರ್ಕೊಳ್ಳುತ್ತೆ. ಸೊ ನಿಮ್ಮ ಅನಿಸಿಕೆ ಏನಾದರೂ ಇದ್ರೆ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಡಿ ಬಾಸ್ ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ One Time Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.